ಅದು ಇದು ಏನಿಲ್ಲ ರೀ, ಡೈರೆಕ್ಟ್ ಮ್ಯಾಟ್ರ. ಇವತ್ತ ನಾವು ಪಕ್ಷಿಗಳಿಗೆ ಕಾಳ ಕಡಿ ಹಾಕ್ಲಾಕ್ ಹೊಂಟೀವ್ರಿ. ಸ್ವಲ್ಪ ಹೊಟ್ಟೆ ತುಂಬಲಿ ಅವಕ್ಕ ನಮ್ಮ ಕಡೆಯಿಂದ ಅಂತ. ಯಾಕಂತರ ಈಗಿನ ಪಕ್ಷಿಗಳು ಕಾಣ್ತಾ ಇಲ್ಲ. ಅವಾಗ ಹೆಂಗ ಡೈನೋಸರ್, ಆಗಿನ ಕಾಲದ ಡೈನೋಸರ್ ಇವಾಗ ಕಾಣ್ತಾ ಇಲ್ಲೋ ಹಂಗ ಇವಾಗ ಮುಂದಿನ ಒಂದು ದಿನಗಳಲ್ಲಿ ಪಕ್ಷಿಗಳು ಕಾಣಲ್ಲ. ಅದಕ್ಕೆ ಅಲ್ಪ ಸ್ವಲ್ಪ ಪಕ್ಷಿಗಳು ಇರ್ತಾವ, ನಿಮ್ಮ ಮನೆಯಲ್ಲಿರುವ ಕಾಳ ಕಡಿ ವೇಸ್ಟ್ ಆಗಿರ್ತಾವ, ಸ್ವಲ್ಪ ಅಲ್ಪ ಸ್ವಲ್ಪ ವೇಸ್ಟ್ ಆಗಿರ್ತಾವ. ಒಯ್ದು ಹಾಕಿದ್ರಪ್ಪ ಅಂದ್ರೆ ಅವು ತಿಂದು ಬದುಕ್ತಾವ. ಇವು ಸ್ವಲ್ಪ ವೇಸ್ಟ್ ಆಗ್ಯಾವ ಅಂತೇಳಿ ನಾನು ಹೋಗಿ ಹಾಕ್ಲಾಕತ್ತಿಲ್ಲ, ವೇಸ್ಟ್ ಆಗ್ಯಾವ್ರಿ ಒಪ್ಕೋತೀನಿ. ಬಟ್ ಹುಳ ಅಂತೂ ತಿಂತಾವ ಹಕ್ಕಿಗಳು, ನಿಮ್ಗೆ ಗೊತ್ತೇ ಅದ. ಇರ್ಲಿ, ಇಷ್ಟು ಸ್ವಲ್ಪ ಅಲ್ಲ ಜಾಸ್ತಿ ಅದಾವ್ರಿ, ಹೋಗಿ ಹಾಕ್ಬೇಕಂತ ನನ್ದು ಒಂದು ಐಡಿಯಾ ಬಂತು, ಅದಕ್ಕೆ ಹಾಕ್ಲಕತ್ತೀನಿ. ಎಲ್ಲಿ ಹಾಕ್ತೀನಿ ಅಂತ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಬರ್ರಿ.
ಹ್ಞೂ
ನೀನು ಮುಂದೆ ಮುರಿ ಪ್ಯಾಕ್ ಬಿಡ್ತೀನಿ ಅದಕ್ಕೆ.
ಹ್ಞೂ ಹ್ಞೂ ಇಲ್ಲೇ ಮ್ಯಾ ಹಾಕ್ತೇನ ಅದು.
ಹ್ಞೂ ಹಂಗೆ ನಾವು
ಹ್ಞೂ
ಏ ಅಲ್ಲಿ ಕಾಯಿಗಳದ ಬಾ, ಹಂಗೆ ಮುಂದಕ್ಕೆ ಬಾ. ಗಾಡಿ ಗಾಡಿ ತಗೋ ಹಂಗೆ.
ಹ್ಞೂ
ರೊಕ್ಕ ನೋಡ ಹಂಗೆ, ಆ ರೊಕ್ಕ ತೋರ್ಸು, ರೊಕ್ಕ ರೊಕ್ಕ ಬಾಯ್.
ಹ್ಞೂ
ಹೇಳಿದ್ನಲ್ರಿ ನಿಮ್ಗೆ ಅವತ್ತು ಇದು ರೊಕ್ಕ
ಎತ್ತು ತೋರಿಸ್ತದ
ಕಾಣಕತ್ತ ರೊಕ್ಕ ರೀ,
ಕಾಣಾಗ.
ಕಾಣಿಸ್ತಾರ ರೊಕ್ಕ? ಎರಡು ರೂಪಾಯಿ ಒಂದ್ ರೂಪಾಯಿ ಏನೋ ಸಮಥಿಂಗ್ ಇಟ್ಟಾರ. ಅಕ್ಕಿಗಳು ಆರು ಉಂಡ್ರ.
ಹ್ಞೂ
ನೋಡಿದ್ರಲ್ಲ, ಬರೇ ಕಾಗಿಗಳು ಅದಾವ್ರಿ. ಕಾಗಿ ಎದಕ್ಕೆ ಅದಾವ ಅಂತ ನಿಮ್ಗೆ ಮೊದ್ಲಿನ ವಿಡಿಯೋ ಮಾಡಿ ತೋರ್ಸೀನಿ, ಅದಕ್ಕೆ ಅದಾವ್ರಿ ಕಾಗಿ. ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿರಿ. ಮತ್ತು ಈ ರೀತಿನ ವಿಡಿಯೋಗಳು ನೋಡೋಕ್ಕೆ ನಮ್ಮನ್ನ ಸಪೋರ್ಟ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಏನಾದ್ರು ಅನ್ಸ್ತಪ್ಪ ಅಂದ್ರೆ ಯಾವ ರೀತಿ ವಿಡಿಯೋ ಮಾಡಬೇಕು, ಯಾವ ರೀತಿ ಇಲ್ಲ ಅಂತ ಒಂದ್ಸಲ ನನಗೆ ಕಮೆಂಟ್ ಮಾತ್ರ ಹೇಳ್ರಿ. ನಾನು ಅದೇ ರೀತಿ ನಾ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ನಮಸ್ತೆ. ಎಷ್ಟು
ಯಾವ
ಸ್ಪೋರ್ಟ್ಸ್ ಇರ್ತಾವೆ.